Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. Priyank Kharge ಸದಾ ಆರ್ ಎಸ್ ಎಸ್ ಮೇಲೆ ದ್ವೇಷ ಕಾರ್ತಾ ಇರ್ತಾರೆ, ಈ ರೀತಿ ಮಾಡಿ ಅಂತ ಹೈಕಮಾಂಡ್ ಸುಪಾರಿ ಕೊಟ್ಟಿರಬಹುದು ಅಂತ ಬೆಂಗಳೂರಿನಲ್ಲಿ ಶಾಸಕ SRVishwanath ಕಿಡಿಕಾರಿದ್ದಾರೆ. ಮೊದಲಿನಿಂದಲೂ ಅವರು ಇದೇ ರೀತಿ ದ್ವೇಷ ಕಾರ್ತಿರ್ತಾರೆ, ಈ ರೀತಿ ಮಾಡಿ ಅಂತ ಅವರದ್ದೇ ಹೈಕಮಾಂಡ್ ಸುಪಾರಿ ಕೊಟ್ಟಿರಬಹುದು. ನೂರು ವರ್ಷದ ಇತಿಹಾಸ ಇರುವಂತಹ ಕಾಂಗ್ರೆಸ್ ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡೋದಕ್ಕೆ ಹೊರಟಿದ್ದಾರೆ. ತಮಿಳುನಾಡಿನ ಮಾದರಿಯಲ್ಲಿ ನಿಷೇಧ ಹೇರ್ತಾರಂತೆ. ಆರ್ ಎಸ್ ಎಸ್ ಸಂಘ ದೇಶದ ಬಗ್ಗೆ ಚಿಂತನೆ ಮಾಡುವಂತಹ ಸಂಘಟನೆ. ನಾವೇನು ಪಾಕಿಸ್ತಾನದ ಧ್ವಜ ಹಾರಿಸ್ತೀವಾ? ಪಾಕಿಸ್ತಾನದ ಪರ, ಪ್ಯಾಲೆಸ್ಟೀನ್ ಪರವಾಗಿ ಘೋಷಣೆ ಏನಾದರೂ ಹಾಕ್ತಾ ಇದ್ದೀವಾ? ಕಾಂಗ್ರೆಸ್ನವರು ಏನೇ ನಿಷೇಧ ಮಾಡಿದ್ರೂ ಅದು ತಾತ್ಕಾಲಿಕ. ಕಾಂಗ್ರೆಸ್ ವಿರುದ್ಧ ಶಾಸಕ SRVishwanath ವಾಗ್ದಾಳಿ ನಡೆಸಿದ್ದಾರೆ.
Priyank Kharge ಅವರು ನಿರಂತರವಾಗಿ ಅವರು ಮಂತ್ರಿ ಆದಾಗಲಿಂದ ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ಆರ್ ಎಸ್ ಎಸ್ ಮೇಲೆ ದ್ವೇಷವನ್ನು ಕಾರ್ತಾ ಇದ್ದಾರೆ. ಕಾರಣ ಏನು ಅಂತೇಳಿ ಗೊತ್ತಿಲ್ಲ. ಬಹುಶಃ ಕೇಂದ್ರದ ಕಾಂಗ್ರೆಸ್ನ ವರಿಷ್ಠರು ಅವ್ರಿಗೇನಾದರೂ ಸುಪಾರಿ ಕೊಟ್ಟಿರ್ಬೋದು, ನೀನು ಈ ಥರ ಮಾತಾಡಬೇಕು ಅಂತೇಳಿ. ಇತ್ತೀಚೆಗೆ ಆರ್ ಎಸ್ ಎಸ್ನ ನೂರು ವರ್ಷದ ಕಾರ್ಯಕ್ರಮ ನಡೀತಾ ಇರಬೇಕಾದ ಸಂದರ್ಭದಲ್ಲಿ ಈ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದು, ಮುಖ್ಯಮಂತ್ರಿಗಳು ಕೂಡ ಚೀಫ್ ಸೆಕ್ರೆಟರಿಗೆ ಬರೆದು ತಮಿಳುನಾಡು ರೀತಿಯಲ್ಲಿ ಕ್ರಮ ತಗೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆರ್ ಎಸ್ ಎಸ್ ಶುರುವಾಗಿ ನೂರು ವರ್ಷದಿಂದ ಕೂಡ ನಾನು ಕೂಡ ನಲವತ್ತೆಂಟು ವರ್ಷದಿಂದ ಸಂಘದ ಸ್ವಯಂ ಸೇವಕನಾಗಿ ನಾವೆಲ್ಲ ಕೂಡ ಶಾಖೆಗಳು ಮಾಡ್ತಾ ಇದ್ದಿದ್ದು ಸರ್ಕಾರಿ ಆವರಣದಲ್ಲೇ. ಅಂದರೆ ನೂರು ವರ್ಷಗಳಿಂದ ಕೂಡ ಸರ್ಕಾರಿ ಶಾಲೆಗಳಲ್ಲಿ, ಆಟದ ಮೈದಾನಗಳಲ್ಲಿ ಈ ಒಂದು ಚಟುವಟಿಕೆಗಳನ್ನು ನಿಯಂತ್ರಿಸೋಕ್ಕೆ ಇವ್ರ ಕೈಯಲ್ಲಿ ಆಗಲಿಲ್ಲ. ಇವತ್ತು ಏಕಾಏಕಿ ಈ ಒಂದು ಕ್ಯಾಬಿನೆಟ್ ವಿಸ್ತರಣೆ ಸಂದರ್ಭದಲ್ಲಿ ಬಹುಶಃ ಒಂದು ಒಳ್ಳೆಯ ಹುದ್ದೆ ಕೊಡಲಿ ಅಂತೇಳಿ Priyank Kharge ಅವರು ಇವತ್ತು ಅವರ ವರಿಷ್ಠರನ್ನು ಮೆಚ್ಚಿಸೋದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಬಂದಿದ್ದಾರೆ. ನಾನು ಒಬ್ಬ ಸ್ವಯಂ ಸೇವಕನಾಗಿ ನಾವು ಪ್ರತಿನಿತ್ಯ ಪ್ರಾರ್ಥನೆ ಮಾಡೋದು, ತಾಯಿ ನಿನಗೆ ನಮಸ್ಕಾರ ಮಾಡ್ತೀವಿ, ವಂದಿಸ್ತೀವಿ ಅಂತಕ್ಕಂಥ ದೇಶಭಕ್ತಿಯ ಪ್ರಾರ್ಥನೆಯನ್ನು ಮಾಡ್ತೀವಿ, ಆಟಗಳನ್ನು ಆಡ್ತೀವಿ, ಮಹಾಪುರುಷರ ವಿಚಾರಗಳನ್ನು ತಿಳಿಸ್ತಾರೆ. ಒಂದು ಕಡೆ ಸೇರಿ ದೇಶದ ಬಗ್ಗೆ ಚಿಂತನೆ ಮಾಡ್ತೀವಿ, ಭಾರತ್ ಮಾತಾಕಿ ಜೈ ಹೇಳ್ತೀವಿ. ನಾವೇನು ಪ್ಯಾಲೆಸ್ಟೈನ್ ಧ್ವಜ ಅಲ್ಲಿ ಆರಿಸಲ್ಲ.